ಬೇತಮಂಗಲ ಗ್ರಾಮೀಣ ವಿದ್ಯಾಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ವಿವಿಧ ಯೋಗಾಸನಗಳನ್ನು ಪ್ರದರ್ಶಿಸಿದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು. ಬೇತಮಂಗಲದ ಗ್ರಾಮೀಣ ವಿದ್ಯಾಸಂಸ್ಥೆಯ ಗ್ರಾಮೀಣ ಪ್ರೌಢಶಾಲೆ ಹಾಗೂ ಗ್ರಾಮೀಣ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ವಿದ್ಯಾರ್ಥಿಗಳು ಯೋಗ ಪ್ರದರ್ಶನ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಆಮೋ ಲಕ್ಷ್ಮೀನಾರಾಯಣ್, ಕಾಲೇಜು ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ, ಮುಖ್ಯ ಶಿಕ್ಷಕಿ ಮಂಜುಳಾ, ಕೋಶಾಧಿಕಾರಿ ಪ್ರಭಾಕರ್ ಸೇರಿದಂತೆ ಸಹ ಪ್ರಾಧ್ಯಾಪಕರು, ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
175 ದೇಶಗಳಲ್ಲಿ ಭಾರತದ ಒಂದು ಸಾಂಕೇತಿಕವಾಗಿ ಮಾಡುವಂಥದ್ದನ್ನ ಮೊದಲಿಂದಲೂ ಕೂಡ, ಪುರಾಣ ಕಾಲದಿಂದಲೂ ಕೂಡ ಯೋಗ ಭಾರತಕ್ಕೆ ಭಾರಿ ಪ್ರಸಿದ್ಧವಾಗಿರುತ್ತದೆ. ಅದರ ಒಂದು ನೆನಪಿಗಾಗಿ ಇಂದು ಸುಮಾರು 175 ದೇಶಗಳಲ್ಲಿ ಈ ಒಂದು ಯೋಗ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ. ಅದರ ಒಂದು ಅನ್ವಯ ಸರ್ಕಾರಿ ಆದೇಶದ ಪ್ರಕಾರವಾಗಿ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಇಂದು ಪ್ರೌಢಶಾಲೆ, ಗ್ರಾಮೀಣ ಕಿರಿಯ ಕಾಲೇಜು ಮತ್ತು ಗ್ರಾಮೀಣ ಪದವಿ ಕಾಲೇಜುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ಯೋಗ ದಿನಾಚರಣೆಯನ್ನ ಬೆಳಗ್ಗೆ 7:30ರಿಂದ 10 ಗಂಟೆವರೆಗೂ ಕೂಡ ಸಂಕ್ಷಿಪ್ತವಾಗಿ ಏನೇನು ಮಾಡಬೇಕು ಅನ್ನೋದನ್ನ ಎಲ್ಲವನ್ನೂ ಕೂಡ ನಾನು ಸರ್ಕಾರದ ಆದೇಶದಿಂದ ಮತ್ತು ಪ್ರಪ್ರಥಮವಾಗಿ ಸೂರ್ಯ ನಮಸ್ಕಾರವನ್ನ ಮಾಡುವುದರ ಮುಖಾಂತರ ಎಲ್ಲವನ್ನೂ ಕೂಡ ಭಾರಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಕೂಡ ಭಾರಿ ಅಚ್ಚುಕಟ್ಟಾಗಿ ತಮ್ಮ ಎಲ್ಲ ಒಂದು ಯೋಗಾಭ್ಯಾಸಗಳನ್ನು ಕೂಡ ಭಾರಿ ಸಂಪೂರ್ಣವಾಗಿ ಭಾರಿ ಚೆನ್ನಾಗಿ ಮಾಡಿರ್ತಾರೆ. ಆದ್ರಿಂದ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಈಗ ಯೋಗ ಮುಗಿದ ತಕ್ಷಣ ಅವರಿಗೆ ಸಿಹಿಯನ್ನು ಕೊಡಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಉಪಾಧ್ಯಾಯರು, ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾರಿ ಖುಷಿಯಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಆ ಒಂದು ಯೋಗ ದಿನಾಚರಣೆಗೆ ಎಲ್ಲರೂ ಕೂಡ ಬದ್ಧವಾಗಿರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಯೋಗ ದಿನಾಚರಣೆಯನ್ನ ನಮ್ಮ ಕಾರ್ಯದರ್ಶಿಗಳ ಒಂದು ಆದೇಶದ ಮೇರೆಗೆ ಮತ್ತು ಸರ್ಕಾರದ ಆದೇಶದ ಮೇರೆಗೆ ನಮ್ಮ ಕಾರ್ಯದರ್ಶಿಗಳಾದಂತ ಮಲ್ಲಿಕಾರ್ಜುನ ಸರ್ ಮತ್ತು ಖಜಾಂಚಿಗಳಾದಂತ ಪ್ರಭಾಕರ್ ಸರ್, PT sir ಅಂತ ನಾಗಸ್ವಾಮಿ ಸರ್ ಇವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಶಾಲಾ ಆವರಣದಲ್ಲಿ ಮಕ್ಕಳು 7 ಗಂಟೆಗೆ 7:30ಗೆ ಎಲ್ಲ ಆಗಮಿಸಿ ಎಲ್ಲ ಶಿಸ್ತುಬದ್ಧವಾಗಿ ವ್ಯವಸ್ಥೆಯನ್ನ ಮಾಡಿ ಮಾಡಿ ಎಲ್ಲ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ನಮ್ಮ ಶಾಲಾ ಆವರಣದಲ್ಲಿ ಯೋಗ ದಿನಾಚರಣೆ ನಡೆಯಿತು. ಎಲ್ಲ ನಮ್ಮ ಶಿಕ್ಷಕರು ಇದಕ್ಕೆ ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
संवो मनांसि जानताम्। देवभागं पूर्वे जानताम्। देवभागं यथा पूर्वे सञ्जनान उपासते।
ತಲೆನ ಹಿಂದಕ್ಕೆ, ನೇರ, ಮುಂದಕ್ಕೆ, ನೇರ,
ಬಗ್ಸ್ಬೇಕು.
ನೇರ,
ಮುಂದೆ ನೋಡಿ, ಗೊತ್ತಾಗಿಲ್ಲ ಅಂದ್ರೆ ಒಂದ್ ನಿಮಿಷ ತಡ.
ಬಲಕ್ಕೆ ಓರೆ ಮಾಡಬೇಕು, ಎಡಕ್ಕೆ ನೇರ, ಬಲಕ್ಕೆ ನೇರ. ಈಗ ಕತ್ತನ್ನು ತಿರುಗಿಸ್ಬೇಕು, ಎಡಕ್ಕೆ, ಎಡಕ್ಕೆ,
ನೀನು ಮಾಡಬಾರ.
ನೇರ, ಬಲಕ್ಕೆ,
ಕತ್ತು ರೊಟೇಷನ್, ಕತ್ತು ತಿರ್ಸೋದು ಅಷ್ಟೇ ಅಲ್ಲಿ.
ನೇರ, ಎಡಕ್ಕೆ, ನೇರ, ಬಲಕ್ಕೆ, ನೇರ. ಈಗ ಎಡಗಡೆಯಿಂದ ಆರು ಸುತ್ತು. Take your time. ಆರು ಸುತ್ತ ನಿಲ್ಲಿಸ್ಬಿಡಿ. ಈಗ ಬಲಗಡೆಯಿಂದ ಎಡಗಡೆ ಆರು ಸುತ್ತು. Take your own time. ಆರು ಸುತ್ತ ನಿಲ್ಲಿಸ್ಬಿಡಿ. ಈಗ ಎರಡು ಕೈ ಕೆಳಗಿಳಿಸಿ. 30 ಸೆಕೆಂಡ್ ಇರಬೇಕು. ನಿಧಾನ ಎರಡು ಕೈ ಇಳಿಸಿ. ಎರಡು ಕೈ ನಿಧಾನ ಮೇಲಕ್ಕೆ. ಹಸ್ತಗಳು ಮುಮ್ಮುಖ, ಹಸ್ತ ಎರಡು ಹಸ್ತಗಳು ಮುಮ್ಮುಖವಾಗಿರ್ಬೇಕು. ಮುಮ್ಮುಖ, ಫ್ರಂಟ್ ಡೈರೆಕ್ಷನ್, ಫ್ರಂಟ್ ಡೈರೆಕ್ಷನ್.
ನೋಡಿ, ಫಾರ್ವರ್ಡ್, ಹಸ್ತ ಮುಂದೆ, ಜೋಡಿಸ್ಬಾರ್ದು ಕೈನ. ನೀವು ಇದೆಷ್ಟಿದೋ ಹಂಗೆ ಇರ್ಬೇಕು ಕೈ. ಮೇಲೆ ಎತ್ಕೊ ಸ್ವಲ್ಪ. ಏಯ್, ಎಲ್ಲ ಮೇಲೆ ಕೈ ಏನ್ ಹಿಂಗ್ ಹೇಳ್ತೀಯ? ಮೇಲೆ ಎತ್ತ, ಕಿವಿಗೆ ತಾಕ್ಬೇಕು ಯಾವತ್ತು. ಕಿವಿಗೆ ಹೆಬ್ಬೆರಳು ಮುಂದೆ
ಎರಡು ಹೆಬ್ಬೆರಳನ್ನ ಹೋಲ್ಡ್ ಮಾಡಬೇಕು, ಹಿಡ್ಕೋಬೇಕು. ಈಗ ತಲೆ ಮೇಲಕ್ಕೆ ಈ ಕಡೆ ಫ್ರಂಟ್ ಡೈರೆಕ್ಷನ್ ನೋಡ್ಬೇಕು. ಹೆಬ್ಬೆರಳಲ್ಲೇ ಇರಬೇಕು, ಆ ಕಡೆ ನೋಡ್ಬೇಕು, ಮುಂದೆ ನೋಡ್ಬೇಕು.
ಮುಂದೆ ನೋಡ್ಬೇಕಷ್ಟೇ. ಮುಂದೆ ನೋಡಿ, ಮುಂದೆ
ಫ್ರಂಟ್ ಡೈರೆಕ್ಷನ್ ಮುಂದೆ ನೋಡಿ.
ಮುಂದೆ ನೋಡು, ಫೇಸು. ಕೈ ಮಾತ್ರ ಕೆಳಗಡೆ ತಾಕ್ಬೇಕು.
ತಲೆ ಅಲ್ಲೇ ಇರಬೇಕು, ಆಗ್ತಾ ಇರಬೇಕು. ಈಗ ಮತ್ತೆ ತಲೆ ಫೈನಲ್ ಸ್ಟೇಜ್ ಅಲ್ಲಿ 30 ಸೆಕೆಂಡ್ ಹೋಲ್ಡ್ ಆಗಬೇಕು.
ಈಗ ನಿಧಾನ ಮೇಲಕ್ಕೆ ಬನ್ನಿ. ತಲೆ ಅಲ್ಲೇ ಇರಲಿ, ತಲೆ ಇನ್ನೊಂದು ಹೇಳ್ತೀನಿ. ಇವಾಗ ತಲೆ ನಿಧಾನ ಮೇಲೆ ಕೊಟ್ಟಿ. ಈ ಎರಡು ಕೈ ಎಡಗೈ ಹಸ್ತ ಕೇಂದ್ರಕ್ಕೆ ಕುದುರಿಸ್ಬೇಕೆಲ್ರು. ಸೈಲೆನ್ಸ್, ಸೈಲೆನ್ಸ್. ಈಗ ಎರಡೂ ಕೈ ಫೋಲ್ಡ್ ಮಾಡಿ ಎರಡು ಪಾದಗಳನ್ನ ಇಟ್ಕೋಬೇಕು. ನಿಧಾನ ಎರಡು ಕಾಲು ಎಳ್ಕೊಳ್ಳಿ. ವಜ್ರಾಸನ.